So hi friends, hello, ನಮಸ್ಕಾರ. ಎಲ್ಲರೂ ಹೆಂಗದಿರಪ್ಪ? ಎಲ್ಲರೂ ಆರಾಮದಾರ ಅಂತೇಳಿ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡತ್ನು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದ ಇಂಟೆನ್ಷನ್ ಬಂದು ತಮ್ನೇಲ್ನಾಗೆಲ್ಲ ನೋಡೇ ಇರ್ತೀರಿ, ಒಂದು best earning application ಬಗ್ಗೆ ಇವತ್ತಿನ ಒಂದು ವಿಡಿಯೋನ ಮಾಡಿ ತೊಗೊಂಬರತ್ನು. ಈ ಒಂದು ವಿಡಿಯೋ ಅಂದ್ರೆ ಪೂರ್ತಿಯಾಗಿ ನೋಡಿರಿ. ಪೂರ್ತಿಯಾಗಿ ನೋಡಿದ ಮೇಲೆ ಇಷ್ಟ ಆತಪ್ಪ ಅಂದ್ರೆ, ಲೈಕ್ ಆತಪ್ಪ ಅಂದ್ರೆ ವಿಡಿಯೋಗೆ ಒಂದು ಲೈಕ್ ಕೊಡಿರಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಯಾರೆಲ್ಲ ಹೊಸಬ್ರು ಈ ವಿಡಿಯೋನ ಹೊಸಬ್ರು ನೋಡತ್ತಿರ್ತಿರ್ಲೆ, ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ನ ಬೆಲ್ ಅನ್ನೋ ಐಕಾನ್ನ ಆಲ್ ಅಂತೇಳಿ ಇಟ್ಕೋರಿ. ಯಾಕಪ್ಪ ಅಂದ್ರೆ ಹೊಸ ಹೊಸ ವಿಡಿಯೋಗಳು ಬರ್ತಿರ್ತಾವೆ, ಆದಷ್ಟು ನಿಮ್ಗೆ ನೋಟಿಫಿಕೇಶನ್ ಬರಲಿ ಅಂತೇಳಿ. ಈಗ ವಿಷಯಕ್ಕೆ ಬರೋನು, ಯಾವ ಒಂದು ಅರ್ನಿಂಗ್ ಅಪ್ಲಿಕೇಶನು ಯಾವ ಥರ ಅರ್ನಿಂಗ್ಸ್ ಮಾಡೋದು ಅಂತೇಳಿ ಇಲ್ಲಿ ನೀವು ನೋಡ್ಬೋದು. ಆ ಒಂದು ಅಪ್ಲಿಕೇಶನ್ನ ನಾನು ನನ್ನ ಒಂದು ಡಿಸ್ಕ್ರಿಪ್ಷನ್ದಾಗ ಲಿಂಕ್ ಇಟ್ಟಿರ್ತೀನಿ. ಸೊ ಫ್ರೆಂಡ್ಸ್, ಆ ಒಂದು ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡ್ಕೊಂಡು ಆರಾಮಾಗಿ ನೀವು ಅಪ್ಲಿಕೇಶನ್ ಡೌನ್ಲೋಡ್ ಮಾಡ್ಕೋಬೋದು. ಅಪ್ಲಿಕೇಶನ್ ಹೆಸರು ನೋಡಿರ್ಬೋದು ಇಲ್ಲಿ, ನಿಮ್ಗೆ ಇನ್ನೊಂದ್ಸಲ ತೋರಿಸ್ತಾನು. ಅಪ್ಲಿಕೇಶನ್ ಹೆಸರು ಬಂದ ಕ್ಯಾಟ್ ಕ್ಯಾಶ್ ಅಂತೇಳಿ. ಸೊ ಫ್ರೆಂಡ್ಸ್, ಇದ್ರೊಳಗೆ ಕ್ಯಾಟ್ ಕ್ಯಾಶ್ ಕ್ಯಾಟ್ ಕಾಯಿನ್ಗಳನ್ನ ನೀವು ಕಲೆಕ್ಟ್ ಮಾಡ್ಕೊಂಡು ಆರಾಮಾಗಿ ಅರ್ನಿಂಗ್ಸ್ ಅನ್ನೋದು ಮಾಡ್ಕೋಬೋದು. ಅಂದ್ರೆ ಕಾಯಿನ್ಗಳು ಎಷ್ಟು ಕಾಯಿನ್ಗೆ ಎಷ್ಟು ರೂಪಾಯಿ ಕೊಡ್ತಾರೋ ಅಂತೇಳಿ ಹೇಳೋದಾದ್ರೆ, ಒಂದು ಕ್ಯಾಟ್ ಕಾಯಿನಿಗೆ ಒಂದು ರೂಪಾಯಿನ ಕೊಡ್ತಾರೆ. ಅಂದ್ರೆ ಒಂದು ಕಾಯಿನಿಗೆ ಒಂದು ರೂಪಾಯಿ ಲೆವೆಲ್ ಆತ. ಸೊ ಫ್ರೆಂಡ್ಸ್, ಅಪ್ಲಿಕೇಶನ್ ಓಪನ್ ಮಾಡಿ ಇಲ್ಲಿ ತೋರಿಸ್ ನೋಡ್ಬೋದು. ಇಲ್ಲಿ ಇದ್ರೊಳಗೆ ನಾವು ಎರಡು ಥರ ಅರ್ನಿಂಗ್ಸ್ ಅನ್ನೋದು ಮಾಡ್ಕೋಬೋದು. ಒಂದನೇದು ಬಂದುಬಿಟ್ಟು ಇಲ್ಲಿ ಕೆಲವೊಂದಿಷ್ಟು ಅಪ್ಲಿಕೇಶನ್ಗಳು ಕೊಡ್ತಾನೆ, ಜಸ್ಟ್ ಬರೀ ಡೌನ್ಲೋಡ್ ಮಾಡೋದು, ಅವ್ರು ಏನು ಹೇಳಿರ್ತಾರಲ್ಲ ಆ ಒಂದು ಪ್ರೊಸೀಜರನ್ನ ನಾವು ಫಾಲೋ ಮಾಡೋದು. ಇಲ್ಲಿ ನೋಡಿರ್ಬೋದು, ಇಲ್ಲಿ ಒಂದನೇ ಪ್ರೊಸೀಜರ್ ಬಂದ ಅಪ್ಲಿಕೇಶನು ಇಲ್ಲಿ ಸ್ಟಾಕ್ ಗ್ರೋ ಅಂತ ಕೊಟ್ಟಿರ್ತಾನೆ ಇಲ್ಲಿ. ಅಂದ್ರೆ ಈ ಒಂದು ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿದೀವಪ್ಪ ಅಂದ್ರೆ ನಮಗೆ ಎರಡು ಕ್ಯಾಟ್ ಕಾಯಿನ್ನ ಕೊಡ್ತಾನೆ, ಅಂದ್ರೆ ಎರಡು ರೂಪಾಯಿನ ಕೊಡ್ತಾನೆ. ಬರೀ ಇನ್ಸ್ಟಾಲ್ ಮಾಡೋದು ಅಷ್ಟೇ ನಾವು ತೆಗೆದ, ಮತ್ತೇನೂ ಇಲ್ಲ. ಅಂದ್ರೆ ಹೆಚ್ಚು ಅಮೌಂಟ್ ಯಾವ್ಯಾವಲ್ಲ ಅವುಗಳಿಗೆ ನೀವು ಹೇಳೋದಾದ್ರೆ ಕೆ ವೈ ಸಿನ ಕಂಪ್ಲೀಟ್ ಮಾಡಬೇಕು. ಕೆ ವೈ ಸಿ ಕಂಪ್ಲೀಟ್ ಮಾಡಿ ಅವ್ರು ಹೇಳುವಂಥ ಟಾಸ್ಕ್ಗಳನ್ನ ಇಲ್ಲಿ ಕಂಪ್ಲೀಟ್ ಮಾಡ್ಬೇಕು. ಸಿಂಪಲ್ಲಾಗಿ ಒಂದು ಕ್ಲಿಕ್ ಮಾಡ್ತಾನೋ, ಇಲ್ಲಿ ನೋಡಿರ್ಬೋದು. ಇದ್ರ ಒಂದಿಷ್ಟು ರೂಲ್ಸ್ಗಳು ಹೇಳೋದಾದ್ರೆ, ಸೊ ಫ್ರೆಂಡ್ಸ್, ಅಪ್ಲಿಕೇಶನ್ದು ಇಲ್ಲಿ ಅಪ್ಲಿ ಡೌನ್ಲೋಡ್ ಮಾಡ್ಬೇಕಾದ್ರೆ ಪರ್ಮಿಷನ್ ಕೇಳ್ತೈತಿ. ಅಂದ್ರೆ ಈ ಒಂದು ಅಪ್ಲಿಕೇಶನ್ ಮುಖಾಂತರ ಯಾವುದಾದ್ರೂ ಅಪ್ಲಿಕೇಶನ್ ಡೌನ್ಲೋಡ್ ಮಾಡುವಂಥ ಪರ್ಮಿಷನ್ ಕೊಡ್ತಿರೋ ಇಲ್ಲೋ ಕೇಳ್ತಾರೆ ಮೊಬೈಲ್ದಾಗ. ಅದನ್ನು ನಾವು ಎಲ್ಲಿ ಮಾಡ್ಕೊಬೇಕು, ನಾನು ನಿಮ್ಗೆ ಇಲ್ಲಿ ತೋರಿಸ್ ನೋಡ್ಬೋದು ಯಾವ ಥರ ಇಟ್ಕೋಬೇಕಂತೇಳಿ. ಇಲ್ಲಿ ಈ ಒಂದು ಆಪ್ಷನ್ನ ಅಲೋ ಮಾಡ್ಕೋಬೇಕು. ಅಲೋ ಮಾಡ್ಕೊಂಡು ಬ್ಯಾಕ್ ಹೋಗ್ಬೇಕು. ಸೊ ಫ್ರೆಂಡ್ಸ್, ಅಪ್ಲಿಕೇಶನ್ ಟ್ಯೂಟೋರಿಯಲ್ ಎಲ್ಲ ಬಂದುಬಿಟ್ಟು ಈ ಥರ ಐತಿ. ಮತ್ತು ಇನ್ನೊಂದು ಈ ಒಂದು ಅಪ್ಲಿಕೇಶನ್ದಾಗ ನೀವು ರೆಫರ್ ಮಾಡಿ ಸ್ಕೋ ರೆಫರ್ ಮಾಡಿ ಅರ್ನಿಂಗ್ಸ್ ಅನ್ನೋದು ಮಾಡ್ಕೋಬೋದು. ಇಲ್ಲಿ ಯಾವ ಥರ ರೆಫರ್ ಮಾಡೋದಪ್ಪ ಅಂದ್ರೆ ಇಲ್ಲಿ ಕೆಳಗೆ ರೆಫರ್ ಕೊಟ್ಟಿರ್ತಾನೆ ನೋಡ್ಬೋದು ಆಪ್ಷನ್ ಇಲ್ಲಿ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿರಿ. ಅದ್ರ ಮೇಲೆ ನೀವು ಕ್ಲಿಕ್ ಮಾಡೋ ನೀವು ಒಂದು ವಾಟ್ಸಪ್ ಆಗಿರ್ಬೋದು, ನಿಮ್ಮ ಟೆಲಿಗ್ರಾಮ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ಎಲ್ಲಿ ಬೇಕಾದಲ್ಲಿ ನೀವು ಇದನ್ನು ರೆಫರ್ ಅನ್ನೋ ಒಂದು ಆಪ್ಷನ್ ಲಿಂಕ್ ಇಟ್ಟ ಅರ್ನಿಂಗ್ಸ್ ಅನ್ನೋದು ಮಾಡ್ಕೋಬೋದು.
ಇಲ್ಲಿ ನೀವು ಫ್ರೆಂಡ್ಸ್ಗಳ ಜೊತೆ ಅರ್ನಿಂಗ್ಸ್ ಮಾಡಿರಿ. ಹೆಚ್ಚಾನ ನಿಮ್ಮ ಒಂದು ಅರ್ನಿಂಗ್ಸ್ ಒಳಗೆ ಪರ್ಮನೆಂಟ್ ಅಂದ್ರೆ ಕಂಪ್ಲೀಟಾಗಿ ಈ ಒಂದು ಆಫರ್ ಹಂಡ್ರೆಡ್ ಪರ್ಸೆಂಟ್ ಅನ್ನೋ ಒಂದು ಅಮೌಂಟ್ ನಿಮ್ಗೆ ಜನ್ರೇಟ್ ಆಗತೈತೆ ಹೇಳ್ತಾನೆ ನಾವು. ಸೊ ಫ್ರೆಂಡ್ಸ್, ಇಲ್ಲಿ ನೀವು ಒಂದು ರೆಫರ್ ಕೋಡ್ ನೋಡ್ಬೋದು. ಇಲ್ಲಿ ನಿಮ್ಮ ಒಂದು ರೆಫರ್ ಕೋಡ್ನ ಕಾಪಿ ಮಾಡಿ ಅವ್ರಿಗೆ ಕಳಿಸ್ಬಿಟ್ಟು ನೀವು ರೆಫರ್ ಮಾಡ್ಬೋದು ಅಥವಾ ರೆಫರ್ ಲಿಂಕನ್ನ ಕಳಿಸ್ಬೋದು. ಸೊ ಫ್ರೆಂಡ್ಸ್, ನೀವು ಒಂದು ಪ್ರೊಫೈಲ್ ಪೇಜ್ನ್ಯಾಗ ಎಲ್ಲನೂ ಕೂಡ ಕಾಯಿನ್ ಬಂದು ಇಲ್ಲಿ ಆ್ಯಡ್ ಆಗಿರ್ತಾವೆ. ಈ ಥರ ಆ್ಯಡ್ ಆಗಿದ್ದು ಕಾಯಿನ್ಗಳನ್ನ ಯಾವ ಥರ ವಿತ್ಡ್ರಾ ಮಾಡ್ಕೋದು ಅಂತೇಳಿ ಕೇಳೋದಾದ್ರೆ ಇಲ್ಲಿ ಕೆಳಗೆ ಕೊಟ್ಟಿರ್ತಾನೆ ನೋಡ್ಬೋದು ವ್ಯಾಲೆಂಟ್ ಅಂತೇಳಿ. ವ್ಯಾಲೆಂಟ್ನ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿರಿ. ಇಲ್ಲಿ ನೀವು ವಿತ್ಡ್ರಾ ಅನ್ನೋ ಒಂದು ಆಪ್ಷನ್ನ ಕ್ಲಿಕ್ ಮಾಡ್ಕೊರಿ. ಇಲ್ಲಿ ನಿಮ್ಮ ಒಂದು U P I D, ನಿಮ್ಮ ಒಂದು ಪೇನ್ ಫೋನ್ಪೇದು, ನಿಮ್ಮ ಪೇ ಟಿ ಎಮ್ದು ಹಾಕಿ ಅದ್ರ ಕೆಳಗೆ ಅಮೌಂಟ್ನ ಆ್ಯಡ್ ಮಾಡಿರಿ. ಆ್ಯಡ್ ಮಾಡಿಬಿಟ್ಟು ನೀವು ಇಲ್ಲಿ ಟ್ರಾನ್ಸ್ಫರ್ ಮನಿ ಅಂತ ಹೊಡೆದ್ರಪ್ಪ ಅಂದ್ರೆ ವಿತಿನ್ ಟ್ವೆಂಟಿ ಫೋರ್ ಅವರ್ಸ್ ಒಳಗೆ ಅಮೌಂಟ್ ಅನ್ನೋದು ರಿಸೀವ್ ಆಕತಿ. ಯಾವುದೇ ಥರ ಡೌಟ್ ಬೇಕಾಗಿಲ್ಲ. ಸೊ ಫ್ರೆಂಡ್ಸ್, ಈ ಒಂದು ಅಪ್ಲಿಕೇಶನ್ನ ಯೂಸ್ ಮಾಡಿ ಈ ಒಂದು ಅರ್ನಿಂಗ್ಸ್ ಅನ್ನೋದು ನೀವು ಪಡ್ಕೊಂಡ ಮೇಲೆ ವಿಡಿಯೋ ಹೆಂಗೆ ಅನ್ನಿಸ್ತಿ ಮತ್ತು ಕೈ ಒಂದು ಕಮೆಂಟ್ ಸೆಕ್ಷನ್ದಾಗ ಹೋಗ್ಬಿಟ್ಟು ಕಮೆಂಟ್ ಮಾಡಿರಿ, ನೈಸ್ ಗೇಮ್ ಅಂತೇಳಿ ಕಮೆಂಟ್ ಮಾಡಿರಿ. ಸೊ ಫ್ರೆಂಡ್ಸ್, ಮತ್ತೆ ಮುಂದಿನ ಒಂದು ಟಾಪಿಕ್ನ್ಯಾಗ ಇಂಥದ್ದೊಂದು ಬೆಸ್ಟ್ ಅರ್ನಿಂಗ್ ಅಪ್ಲಿಕೇಶನ್ ಬಗ್ಗೆ ಆಗಿರ್ಬೋದು, ಯಾವುದಾದ್ರೂ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ಗಳು ಇದ್ವಪ್ಪ ಅಂದ್ರೆ ತೊಗೊಂಬರ್ತಾನು. ಆದಷ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹೊಸಬ್ರು ನೋಡತ್ತಿದ್ರಪ್ಪ ಅಂದ್ರೆ ಸಪೋರ್ಟ್ ಮಾಡಿರಿ. ಸೊ ಫ್ರೆಂಡ್ಸ್, ಮತ್ತೆ ಮುಂದಿನ ಒಂದು ಟಾಪಿಕ್ನಾಗ ಭೇಟಿ ಆಗೋಣ. ಅಲ್ಲಿವರೆಗೂ ಟಾಟಾ.